ಆತ್ಮೀಯ ವೀಕ್ಷಕರೇ, 70ನೇ ಕನ್ನಡ ರಾಜ್ಯೋತ್ಸವದ ಈ ಸರಣಿಗೆ ತಮಗೆಲ್ಲ ಸ್ವಾಗತ ಕೋರ್ತಾ, ಇವತ್ತು ಈ ಸರಣಿಯಲ್ಲಿ ನಮ್ಮ ಜೊತೆ ಇರುವ ಅತಿಥಿ ಸುಮಾರು 3 ದಶಕಗಳ ಕಾಲ ಈ ಸಮಾಜದಲ್ಲಿ ಸುಮಾರಷ್ಟು ಜನಪರವಾಗಿ, ಮಹಿಳಾ ಪರವಾಗಿ ಎಲ್ಲ ಥರದ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾ, ಅವರು ಈ ಒಬ್ಬ ಗೃಹಿಣಿಯಾಗಿ ಈ ಸಮಾಜಕ್ಕೆ ಏನು ಕೆಲಸ ಮಾಡ್ಬೋದು ಅನ್ನುವಂಥ ಒಂದು ಪ್ರಶ್ನೆಗೆ ಅವರು ಸರಿಯಾದ ಉತ್ತರವನ್ನು ಕೊಡ್ತಾ ಅವರ ಚಟುವಟಿಕೆಗಳನ್ನ ಮುಂದುವರ್ಸ್ಕೊಳ್ತಾನೆ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಕೆಲಸಗಳಲ್ಲಿ ಒಂದಷ್ಟು ಮಹಿಳೆಯರು ತಮ್ಮ ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳುವಂಥ ಉದ್ಯೋಗನೂ ಕೂಡ ಮಾಡ್ಕೊಂಡು ಇವತ್ತು ಅವರ ಹೆಸರು ಹೇಳ್ಕೊಂಡು ಅವರ ಜೀವನವನ್ನ ನಡೆಸುವಂಥ ಒಂದು ಸ್ಥಿತಿಗೆ ಮಹಿಳೆಯರ ಆಲೋಚನೆ ಮತ್ತೆ ಅವರ ದಾರಿನ ತೋರಿಸಿರುವಂಥ ಶಶಿಕಲಾ ರವಿಶಂಕರ್ ಅವರು ಇವತ್ತು ಈ ಸರಣಿಯಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಸರಣಿಗೆ ಸ್ವಾಗತ ಕೋರ್ತಾ ನಮ್ಮ ಈ ಸರಣಿಯನ್ನ ಪ್ರಾರಂಭಿಸೋಣ. ನಮಸ್ತೆ ಮೇಡಮ್.
ನಮಸ್ಕಾರ. ನಮಸ್ಕಾರ
ಮೇಡಮ್. ನಾನು ನಿಮ್ಮ ಪರಿಚಯದಲ್ಲೇ ಹೇಳಿದೆ, ಈ ಸಮಾಜಕ್ಕೆ ಒಂದಷ್ಟು ಏನಾದರೂ ಕೊಡ್ಬೋದು ಅನ್ನುವಂಥದ್ದನ್ನ ನೀವೊಬ್ಬ ಗೃಹಿಣಿಯಾಗಿ ಒಂದಷ್ಟು ಕೆಲಸ ಮಾಡಿರೋದ್ರಿಂದ, ಗೃಹಿಣಿ ಅಂತಂದ್ರೆ ತುಂಬಾ ಓದ್ಕೊಂಡಿರೋರಾಗಿದ್ದು ಕೂಡ ಗೃಹಿಣಿ ಹಾಕೊಂಡು ಆ ತಮ್ಮ ಮಕ್ಕಳನ್ನ, ತಮ್ಮ ಸಂಸಾರನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಈ ಸಮಾಜಕ್ಕೆ ಏನು ನನ್ನಿಂದ ಕೊಡುಗೆಯನ್ನು ಕೊಡ್ಬೋದು ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ನಿರ್ವಹಿಸ್ಕೊಂಡು ಬಂದಿದ್ದೀರಾ. ಅದರ ಜೊತೆಗೆ ನಾವಿವತ್ತು ನಮ್ಮ ಕನ್ನಡ ಸರಣಿಯಲ್ಲಿ ನೀವು ಸಮಾಜಕ್ಕೆ ಕೆಲಸ ಮಾಡಿರುವಂಥ ಕಾರ್ಯಗಳಲ್ಲಿ ನೀವು ಕನ್ನಡದ ಪರವಾಗಿ ಎಷ್ಟು ಈ ಸಮಾಜಕ್ಕೆ ಒಳ್ಳೇದಾಗ ರೀತಿಯಲ್ಲಿ ಯೋಚನೆ ಮಾಡಿದ್ದೀರಾ, ಮತ್ತೆ ಈ ಕನ್ನಡದ ಪರಿಸ್ಥಿತಿ ಅದು ತಿಳಿಗೊಳ್ಳಿಕ್ಕೆ, ಅದನ್ನ ಬೆಳೆಸ್ಲಿಕ್ಕೆ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನುವಂಥದ್ದನ್ನ ನಿಮ್ಮ 3 ದಶಕಗಳ ಕಾಲ ಆ ಒಂದು ಶ್ರಮದ ನಡುವೆ ಕೆಲಸ ಮಾಡಿರೋದ್ರಿಂದ ಒಂದಷ್ಟು ನಿಮಗೆ ಅನುಭವ ಇದೆ. ಅದಕ್ಕೆ ಈ ಕನ್ನಡ ಸರಣಿಯಲ್ಲಿ ನಿಮ್ಮ ಮಾತುಗಳು ನಮ್ಮ ವೀಕ್ಷಕರಿಗೆ ಬಹಳ ಮುಖ್ಯ. ಹೇಳಿ ಮೇಡಮ್, ಕನ್ನಡದ ಪರಿಸ್ಥಿತಿ ತಿಳಿಗೊಳಿಸ್ಲಿಕ್ಕೆ ಏನ್ ಮಾಡ್ಬೇಕನ್ನುವಂಥದ್ದು.
ಬಹಳ ಸಂತೋಷ. ನಾನು ನೀವು ಇದನ್ನ ಕೇಳ್ತಿರೋದ್ರಿಂದ, ಕನ್ನಡದ ಬಗ್ಗೆ ನೀವು ಕೇಳ್ತಾ ಇರೋದ್ರಿಂದ ನಾನು ಮೊದಲು ಹೇಳ್ಬೇಕಾಗಿರೋದು ನುಡಿದಂತೆ ನಡೆ ಅಂತ. ಯಾವಾಗಲೂ ಅಷ್ಟೇ, ನಾವು ಏನು ಹೇಳ್ತೀವಿ ಅದನ್ನ ನಾವು ನಮ್ಮ ನಡೆನಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ನಾವು ಹೇಳಿದ ಮಾತಿಗೆ ಒಂದು ಮೌಲ್ಯ ಬರುತ್ತೆ. ನಾನು ಓದಿದ್ದು ಕನ್ನಡ ಮಾಧ್ಯಮದಲ್ಲೇ ಓದಿದ್ದು. ಕನ್ನಡ ಮಾಧ್ಯಮದಲ್ಲಿ ಓದಿ PUC ಹಂತಕ್ಕೆ ಬಂದಾಗ ನಾನು ಆಂಗ್ಲ ಬೇಕೇ ಬೇಕು, ಬೇಕಾಗುತ್ತೆ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಅವಾಗ ನಾವು ಆಂಗ್ಲವನ್ನು ತೆಗೆದುಕೊಂಡಿದ್ದು. ನಾನು ಯಶಸ್ವಿ ಆದೆ. ನಾನು ಒಬ್ಬ ಸ್ನಾತಕೋತ್ತರ ಪದವೀಧರೆಯಾಗಿ ರೂಪುಗೊಂಡೆ. ಆಮೇಲೆ ನಂತರದಲ್ಲಿ ಮದುವೆ ಆದಮೇಲೆ ಮಕ್ಕಳಿಗೆ ಕೂಡ ಅಷ್ಟೇ ಕನ್ನಡ ಭಾಷೆನಲ್ಲೇ ಮೊದಲು ಕಲಿಬೇಕು ಅಂತ ಹೇಳಿ ನಾನು ನನ್ನ ಇಬ್ಬರು ಮಕ್ಕಳಿಗೆ, ನಾನು ಅಂದರೆ ನನಗೆ ಗೊತ್ತಿರೋರ್ಗೂ ಅಷ್ಟೇ ಎಲ್ರಿಗೂ ಹೇಳೋದು, ನಾವು ಕನ್ನಡ ಭಾಷೆಯಲ್ಲಿ ಮೊದಲ ಶಿಕ್ಷಣ ಇರಲಿ ಅಂತ.
ಯಾಕೆಂತ ಹೇಳಿದ್ರೆ ಭಾಷೆ ನಮಗೆ ಸರಳವಾಗಿದ್ದಾಗ ಆ ವಿಷಯದ ಆಳದಕ್ಕೆ ಇಳಿಯೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು.
ಹೊಸ ಭಾಷೆ ಇಟ್ಕೊಂಡು ಭಾಷೆ ಕಲಿದಲೇ ಇರುವಾಗ ಆ ಭಾಷೆಯ ಮೂಲಕ ವಿಷಯವನ್ನ ನಾವು ಅರ್ಥ ಮಾಡಿಸೋದಾಗ್ಲಿ ಕಲ್ತ್ಕೊಳ್ಳೋದಾಗ್ಲಿ ಅದು ಕಷ್ಟ ಸಾಧ್ಯ ಅಂತ ನನ್ನ ಭಾವನೆ. ಹಾಗಾಗಿ ನಾನು ನನ್ನ ಮಕ್ಕಳಿಗೆ ಮತ್ತೆ ನನಗೆ ತಿಳಿದಿರೋರು ಎಲ್ರಿಗೂ ಸಹ ಕನ್ನಡ ಮಾಧ್ಯಮದಲ್ಲಿ ಮೊದಲು ಪ್ರಾಥಮಿಕ ಹಂತದ ಶಿಕ್ಷಣ ಇರಲಿ ಅಂತ ನಾನು ಒತ್ತಾಯ ಮಾಡ್ಕೊಂಡು ಬಂದಿದ್ದು. ಹಾಗೇನೆ ನನಗೆ ಆತ್ಮೀಯ ಗೆಳತಿಯವರು ಟ್ರಿಸಾ ಆಂಟೋನಿ ಅಂತ ನನ್ನ ಮಕ್ಕಳು ಓದ್ತಾ ಇದ್ದಿದ್ದ ಶಾಲೆನಲ್ಲಿ, ಅವರನ್ನ ಮಾತಾಡಿಸಿ ಆಗೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ ಆಂಗ್ಲ ಭಾಷೆಯ ಪರಿಚಯ ಏನಾಗ್ತಿತ್ತು ಅಂತಂದ್ರೆ 5ನೇ ಕ್ಲಾಸಿಂದ ಅಕ್ಷರ ಹೇಳ್ಕೊಡೋರಷ್ಟೇ. ಅಕ್ಷರ ಆಗ್ಲಿಂದ ಶುರು ಆಗ್ತಾ ಇತ್ತು, ಅದಕ್ಕೆ ಮುಂಚೆ ಆಗ್ತಿರ್ಲಿಲ್ಲ. ಆದ್ರೆ ನಾನೇನ್ ಮಾಡಿದೆ, ಜೊತೆ ಜೊತೆನಲ್ಲಿ ಆಂಗ್ಲ ಭಾಷಾ ಪರಿಚಯ ಕೂಡ ಆಗ್ಬೇಕು.
ಹ್ಮ್
ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಎರಡು ಭಾಷೆಗಳದ್ದು ಪರಿಶ್ರಮ ಇರಬೇಕು ಅಂತ ಹೇಳಿ ಚಿಕ್ಕಂದಲ್ಲಿ ಅಂದ್ರೆ 1ನೇ ತರಗತಿಯಿಂದನೇ ಆಂಗ್ಲ ಭಾಷೆಯ ಪರಿಚಯವನ್ನು ಮಾಡಿಸೋದಕ್ಕೆ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ನಾನು ಎಲ್ರಿಗೂ ನನ್ನ ಮಕ್ಕಳ ಜೊತೆ ಎಲ್ಲ ಮಕ್ಕಳಿಗೂ ಆಂಗ್ಲ ಭಾಷೆದು ಒಂದು ಪುಸ್ತಕ ಇಟ್ಟು ಒಂದು ಪಠ್ಯ ವಿಷಯವನ್ನಾಗಿಟ್ಟು ಅದನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೇ ಮಾಡಿದೆ. ಅದು ಬಹಳ ಅನುಕೂಲ ಆಯ್ತು. ಆಮೇಲೆ ಮತ್ತೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ ನನ್ನ ಮಕ್ಕಳಿಗೆ ಆಗ್ಲಿ ಕನ್ನಡ ಭಾಷೆ ಅನ್ನೋದು ಮಾತೃಭಾಷೆ ಆಗಿದ್ರಿಂದ ಅವ್ರಿಗೆ ಕಲಿಯೋದು ಬಹಳ ಸರಳ ಆಯ್ತು, ಸುಲಭ ಆಯ್ತು. ವಿಷಯಗಳನ್ನು ಅಷ್ಟೇ ನಮ್ಗೆ ಆಳಕ್ಕೆ ಅವ್ರಿಗೆ ಮಕ್ಕಳಿಗೆ ಅರ್ಥ ಮಾಡಿಸೋದಕ್ಕೂ ಬಹಳ ನಮ್ಗೆ ಅನುಕೂಲ ಆಯ್ತು.
ಮೇಡಮ್, ಹೌದು, ಈಗ ನೀವು ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಮಕ್ಕಳಿಗೆ ಇಟ್ಟಿರುವಂಥ ಪಠ್ಯನೂ ಕೂಡ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗುತ್ತೆ ಅನ್ನುವಂಥದ್ದನ್ನ ನೀವು ಹೇಳಿದ್ರಿ.
ಹೌದು,
ಅದು ಖಂಡಿತ ಸತ್ಯ. ಆದ್ರೆ ಈ ತರ ನೀವು ಮಾಡಿದಿರಲ್ವಾ, ಈ ತರ ನಮ್ಮ ಜನಗಳು ಮಾಡ್ಲಿಕ್ಕೆ ನಿಮ್ಮ ಕಡೆಯಿಂದ ಏನ್ ಸಲಹೆ ಕೊಡ್ತೀರಾ?
ನಮ್ ಕಡೆದು ಹೇಳದ್ನಲ್ಲ, ನನ್ನ ಮಕ್ಕಳ ಜೊತೆಗೆ ನನ್ನ ಮಕ್ಕಳು ತಕ್ಷಣ ಬರೀ ನಾನು ಹೆತ್ತ ಮಕ್ಕಳಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ನಿಟ್ಟಿನಲ್ಲಿ ಯಾರ್ಯಾರು ನಮ್ಗೆ ಸಿಗ್ತಾರೋ, ನಮ್ಮ ಸಂಪರ್ಕಕ್ಕೆ ಬರ್ತಾರೋ ಎಲ್ಲರೂ ಕೂಡ ನಮ್ಮ ಮಕ್ಕಳೇ.
ಹ್ಮ್ ಹ್ಮ್
ನಮ್ಮ ಮಕ್ಕಳ ಸ್ನೇಹಿತರು ಸ್ನೇಹಿತರು ಕೂಡ ಎಲ್ಲರೂ ಕೂಡ ನಮ್ಮ ಮಕ್ಕಳೇ ಅಂತ ಭಾವಿಸಿದವಳು ನಾನು. ಹಾಗಾಗಿ ಯಾರು ಸಿಕ್ಕರು ಅವ್ರಿಗೆ ಭಾಷೆ ಮೊದಲು ಕಲೀಲಿ ಮಕ್ಕಳು, ನಮ್ಮ ಮಾತೃಭಾಷೆನಲ್ಲಿ ವಿಷಯ ಕಲಿಯೋದಕ್ಕೆ ಅನುಕೂಲ ಆಗ್ಲಿ, ಕನ್ನಡ ಮಾಧ್ಯಮದಲ್ಲಿ ಪ್ರಾಥಮಿಕ ಶಿಕ್ಷಣ ಇರಲಿ ಅಂತ ನಾನು ಬಹಳ ಒತ್ತು ಕೊಟ್ಟು ಹೇಳಿದ್ದೇವೆ. ಮತ್ತೆ ಅದು ಅವ್ರಿಗೆ ಅನುಕೂಲನೂ ಆಗಿದೆ. ಮತ್ತೆ ಇಷ್ಟೇ ಅಲ್ಲ, ಮತ್ತೆ ಆಂಗ್ಲ ಭಾಷಾ ಪರಿಚಯ ಇರಬೇಕು ಅಂತ ನಾವು ಅನ್ಕೊಳ್ತೇವೆ. ಯಾಕೆಂತ ಹೇಳಿದ್ರೆ ಅದು ಅಂತಾರಾಷ್ಟ್ರೀಯ ಮಟ್ಟದ ಭಾಷೆ ಇದೆ. ಈಗ ಆಗುಹೋಗುಗಳು, ದೇಶದ ಆಗುಹೋಗುಗಳು ಇರ್ಲಿ, ಯಾವುದೇ ಇದ್ದಿದ್ರು ಇವತ್ತಿನ ದಿವಸ ನಮ್ಮ ಪ್ರಧಾನಿಯವರಾದ್ರೂ ಸಹ ಅಷ್ಟೇ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಒಂದು ಒಳ್ಳೆಯ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಅಂತಾರಾಷ್ಟ್ರೀಯ ಭಾಷೆ ಒಂದು, ನಮ್ಮ ರಾಷ್ಟ್ರ ಭಾಷೆ ಒಂದು. ಹೀಗೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಗೆ ಆ ಮಕ್ಕಳ 6ನೇ ವಯಸ್ಸಿನವರೆಗೆ ನಾವು ಏನೆಲ್ಲ ಕಲಿಸ್ತೀವೋ ಅದಕ್ಕೆ 10 ಪಟ್ಟರಷ್ಟು 20 ಪಟ್ಟರಷ್ಟು ಮಕ್ಕಳು ಕಲಿಯೋದಕ್ಕೆ ಸಾಧ್ಯ ಇದೆ. ಹಾಗೇನೆ ಆ ಮಗುವಿನ 6ನೇ ವಯಸ್ಸಿನ ಒಳಗೆ ನಾವು 6 ಭಾಷೆಗಳನ್ನ ಮಗು ಪರಿಣಿತಿ ಹೊಂದ್ಬೋದು.
ಹ್ಮ್
ಅಷ್ಟು ಮಗುವಿಗೆ ಆ ಬೌದ್ಧಿಕ ಶಕ್ತಿ ಇರುತ್ತೆ, ಆ ಕೆಪಾಸಿಟಿ ಅಂದ್ರೆ ಆ ಇದು ಬಲ ಮಕ್ಕಳಿಗೆ ಇರುತ್ತೆ, ಆ ಬೌದ್ಧಿಕ ಬಲ ಮಕ್ಕಳಿಗಿರುತ್ತೆ. ಹಾಗಾಗಿ ನಾವು ಯಾವುದೇ ಭಾಷೆಯನ್ನಾದ್ರೂ ಆಗಲಿ ಮಕ್ಕಳು ಕಲಿಯೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಅದೇ ಮೇಡಮ್, ಇವಾಗ ಕನ್ನಡಕ್ಕೆ ಈ ಪರಿಸ್ಥಿತಿ ಬಂದಿರೋದು ಏನ್ ಕಾರಣಕ್ಕೆ ಅಂತೀರಾ?
ಕನ್ನಡಕ್ಕೆ ಈ ಪರಿಸ್ಥಿತಿ ಬಂದಿರೋದು ಪರಭಾಷಾ ವ್ಯಾಮೋಹ, ಮತ್ತೆ ಅನುಕರಣೆ, ಮತ್ತೆ ಪ್ರತಿಷ್ಠೆ ಪ್ರಶ್ನೆ.
ಹ್ಮ್ ಹ್ಮ್
ಈಗ ಹೊರಗಡೆ ಹೋದಾಗ್ಲೂ ಅಷ್ಟೇ, ಏನು ಬೇಡ, ನಾವು ಸಭೆ ಸಮಾರಂಭಗಳಿಗೆ ಹೋಗ್ತೇವೆ. ಸಭೆ ಸಮಾರಂಭಗಳಿಗೆ ಹೋದ ತಕ್ಷಣ ಅಲ್ಲಿ ನಿಮ್ಗೆ ಬಳಸ್ಬೇಕಾದ್ರೆ ಕೇಳಿದ್ರು, ನಿಮ್ಗೆ ರೈಸ್ ಬೇಕಾ ಕೇಳ್ತಾರೆ.
ಹ್ಮ್ ಹ್ಮ್
ಅನ್ನ ಬಡಿಸ್ಲಾ ಕೇಳಲ್ಲ, ರೈಸ್ ಬೇಕಾ ರೈಸ್ ಬೇಕಾ ಅಂತ ಬರೀ ಇಂಗ್ಲೀಷು ಇದನ್ನ ಈಗ ಓದದೇ ಇರೋದವರು ಸಹ ಎರವಲು ಪದಗಳು ಹಂಗೆ ತಗೊಂಡು ಮಾತನಾಡುವಂತ ಇದನ್ನ ನಾವು ಪ್ರತಿಷ್ಠೆ ಪ್ರಶ್ನೆಯನ್ನಾಗಿ ಮಾಡ್ಕೊಳ್ಳೋದನ್ನ ನಾವು ನೋಡಿದ್ದೇವೆ.
ಕನ್ನಡದ ಪದಗಳ ಹ್ಮ್ ಹ್ಮ್
ನಮಗೆ ಭಾಷೆ ಪರಿಚಯ ಇರಬೇಕು, ಪಾಂಡಿತ್ಯ ಇರಬೇಕು, ಆದ್ರೆ ಎಲ್ಲಿ ನಮಗೆ ಅವಶ್ಯಕತೆ ಇದೆಯೋ ಅಲ್ಲಿ ಅಂತ ಆಯಾ ಭಾಷೆಗಳನ್ನ ಬಳಸೋದಕ್ಕೆ ನಾವು ಸಿದ್ಧರಾಗಿರ್ಬೇಕು ಅಂತ ನನ್ನ ಭಾವನೆ. ನನಗೂ ಇಂಗ್ಲಿಷ್ ಬರುತ್ತೆ ಇಲ್ಲ ಅಂತಲ್ಲ, ಆದ್ರೆ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡ್ತೀವಿ. ಯಾವ ಜಾಗದಲ್ಲಿ, ಯಾವ ಪರಿಸರದಲ್ಲಿ, ಯಾವ ಸನ್ನಿವೇಶಕ್ಕೆ ನಾವು ಸಂದರ್ಭಕ್ಕೆ ತಕ್ಕಂತೆ ಭಾಷೆಗಳನ್ನ ಬಳಸ್ಕೋಬೇಕು, ನಾವು ಆಯಾ ಭಾಷೆಗಳನ್ನ ಬಳಸ್ಕೊಳ್ಳೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ಆದ್ರೆ ಕನ್ನಡಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ಯಾಕೆಂತ ಹೇಳಿದ್ರೆ, ನಿಜ ಹೇಳ್ಬೇಕಾದ್ರೆ ಕನ್ನಡ ಸಾಹಿತ್ಯನ ನೋಡಿದ್ರೆ, ನಾನು ಸಾಹಿತ್ಯಾಭಿಮಾನಿಯಾಗಿರೋದ್ರಿಂದ ಎಂಥ ವಿಪುಲವಾದ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯ. ಆ ಹಳೆಗನ್ನಡ ಇರ್ಬೋದು, ಹಳೆಗನ್ನಡದ ಇದಿರ್ಬೋದು, ಮತ್ತೆ ಈಗ ಕನ್ನಡದ ಹೊಸದಾಗಿ ಬರ್ತಾ ಇರತಕ್ಕಂಥದ್ದಿರ್ಬೋದು, ಈಗ ಆಗಿ ಹೋಗಿರೋಂತಹ ಯಾರು ಬೇಡ, ನಮ್ಮ ಚಿತ್ರದುರ್ಗದ ತರಾಸೂರವರು ಅವ್ರದ್ದು ಇಡೀ ಸೀರೀಸ್ ಬುಕ್ ನಂಗೆ ಮೊನ್ನೆ ಸಿಕ್ತು, ತಗೊಂಡೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇದೇ ಸ್ವದೇಶಿ ಮೇಳದಲ್ಲಿ ನನಗೆ ಮಧ್ಯೆ ಒಂದೊಂದೆರಡು ಪುಸ್ತಕಗಳು ಸಿಕ್ಕಿರ್ಲಿಲ್ಲ.
ಹ್ಮ್
ಮೊನ್ನೆ ಹೋಗಿ ಮೂರ್ ಮೂರು ದಿವಸ ಓಡಾಡಿ ಎಲ್ಲ ತರಿಸ್ಕೊಂಡು ತಗೊಂಬಂದೆ. ರಕ್ತ ಕೊಯ್ಲು ಇನ್ನ ಮುದ್ರಣನೇ ಆಗಿಲ್ವಂತೆ ನೋಡಿ.
ಹ್ಮ್
ಹಾಗಾಗಿ ನಾವು ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಯಾಕೆಂದ್ರೆ ನಿಜ ಹೇಳ್ಬೇಕಂತಂದ್ರೆ ನಾವು ಕುವೆಂಪುರಾಗ್ಲಿ, ಬೇಂದ್ರೆಯವರಾಗ್ಲಿ, ಚನ್ನವೀರ ಕಣವಿಯವರಾಗ್ಲಿ, ಇವ್ರದೆಲ್ಲ ಕವನಗಳನ್ನ ಓದಿದಾಗ ನಾವು ಬದುಕಿಗೆ ಹತ್ರ ಹೋಗ್ತೇವೆ, ಮನಸ್ಸಿಗೆ ಆಹ್ಲಾದವನ್ನ ಕೊಡುತ್ತೆ, ಮನಸ್ಸಿಗೆ ಶಾಂತಿಯನ್ನ ಕೊಡುತ್ತೆ. ಸಾಹಿತ್ಯ ಅನ್ನೋದು ನನ್ನ ಜೀವನಕ್ಕೆ ಒಂಥರ ಹಾಸುಹೊಕ್ಕಾಗಿರತಕ್ಕಂತಹ ಇದು. ಹಾಗಾಗಿ ಎಲ್ರಿಗೂ ಆ ಸುಖ ಸಿಗ್ಬೇಕು, ಆ ಸಂತೋಷ ಸಿಗ್ಬೇಕು ಅನ್ನೋದು ನನ್ನ ಅಭಿಲಾಷೆ.
ಮೇಡಮ್, ಇವಾಗ ಸಾಹಿತ್ಯದ ಆಸಕ್ತಿ ಇದೆ, ಬುಕ್ಗಳನ್ನೆಲ್ಲ ತಗೊಂಡೆ ಓದ್ತೀನಿ ಅಂತ ಹೇಳ್ತೀರಿ. ಈ ಸಾಹಿತ್ಯ ಕ್ಷೇತ್ರ ಈ ಕನ್ನಡಕ್ಕೆ ಈ ಸ್ಥಿತಿನ ಬದಲಾಯಿಸ್ಲಿಕ್ಕೆ ಇನ್ನೊಂದಷ್ಟು ಏನಾದರೂ ಕೆಲಸ ಮಾಡ್ಬೋದಿತ್ತು ಅಂತ ಅನ್ಸುತ್ತೆ?
ಮಾಡಬೇಕು. ಹೇಗೆ ಮಾಡಬೇಕು ಅಂದರೆ ಮಕ್ಕಳಲ್ಲಿ ಓದುವ ಅಭಿರುಚಿನ ಬೆಳೆಸಬೇಕು. ಆಮೇಲೆ ಶಾಲೆಗಳಲ್ಲೂ ಸಹ ಅಷ್ಟೇ, ಮತ್ತೆ ಶಾಲೆಗಳಷ್ಟೇ ಅಲ್ಲ, ಪೂರಕವಾಗಿ ಮನೆಗಳಲ್ಲೂ ಸಹ. ಈಗ ನಾವು TV ಇದೆ ಮನೆಯಲ್ಲಿ. ಮೊದಲು ನಾವು ಮನರಂಜನೆ ಅಂತ ಹೇಳಿದ್ರೆ ಹೊರಗಡೆ ಸಿನಿಮಾ ಮಂದಿರಗಳಿಗೆ ಹೋಗ್ಬೇಕಾಗಿತ್ತು, ಆದರೆ ಈಗ ಮನೆಯಲ್ಲೇ ಇದೆ. ಈಗ ಹೋಮ್ ಥಿಯೇಟರ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ಮನೆಯಲ್ಲೇ TV ಇದೆ. ಈಗ TV ಹೇಗಿದೆ ಅಂತ ಹೇಳಿದ್ರೆ 24 ಗಂಟೆ TV ಹಾಕುವಂತ ಇದಾಗಿದೆ. ಕೈನಲ್ಲಿ ಪುಸ್ತಕ ಕರತಲ ರಂಗಭೂಮಿ ಅಂತ ನಾವು ಹೇಳ್ತಾ ಇದ್ವಿ. ಈಗ ಪುಸ್ತಕದ ಜಾಗವನ್ನ ಇವಾಗ ಮೊಬೈಲ್ಗಳು ಆಕ್ರಮಿಸ್ಕೊಂಡ್ ಬಿಟ್ಟಿದ್ದಾವೆ.
Mobile, TV.
ಹಾ, ಆಕ್ರಮಿಸ್ಕೊಂಡಿದೆ. ಆ ಮೊಬೈಲ್ ಇದು ಹೇಗಿದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೂ ಮೊಬೈಲ್ ನೋಡ್ಕೊಂಡು ಊಟ ಮಾಡಿಸ್ಬೇಕು. ಹೀಗೆ ತುಂಬಾ ಬಳಕೆ.
ನೀವು ನಿಮ್ಮ ಮಕ್ಕಳಿಗೆಲ್ಲ ಊಟ ಮಾಡಿಸುವಾಗ ನೀವೇನ್ ಮಾಡ್ತಿದ್ರಿ?
ಈ ನಾನು ನೇಚರ್, ಅವಾಗೆಲ್ಲ ಟಿವಿ ಇರ್ಲಿಲ್ಲ, ಅವಾಗ ಟಿವಿ ಇತ್ತು ಇಲ್ಲ ಅಂತಲ್ಲ, ಹೌದು, ಹಾಡುಗಳು ಹೇಳ್ಕೊಡೋದು.
ಕತೆಗಳನ್ನ ಹೇಳೋದು ಅದೇನೆ ಮೇಡಮ್. ಹಾ, ಹಾಡು, ಈ ತರದ ಪದ್ಯಗಳು. ಹ್ಮ್
ಆಮೇಲೆ ನಾವು ಕೆಲಸ ಮಾಡ್ಬೇಕಾದ್ರೆ, ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ಬೇಕಾದ್ರೆ, ತಿಂಡಿ ಮಾಡ್ಬೇಕಾದ್ರೆ, ಎಲ್ಲ ಕೆಲಸಗಳು ನಾನ್ ಮಾಡ್ತಿದ್ದಲ್ಲ.
ಹ್ಮ್
ಮಾಡ್ಬೇಕಾದ್ರೆ ಮಕ್ಕಳು ನನ್ನ ಹಿಂದಿಂದ ಓಡಾಡ್ಕೊಂಡಿರೋವು. ಆಗೆಲ್ಲನೂ ಈ ವಿಶೇಷ ಗೀತೆಗಳು ಏನೇನ್ ಹೇಳ್ಕೊಡ್ಬೇಕು ಅದು ಹೇಳ್ಕೊಡೋದು.
ಹ್ಮ್
ಇಂಗ್ಲಿಷ್ ನರ್ಸರಿ ರೈಮ್ಸ್ನು ಹೇಳ್ಕೊಡ್ತಿದ್ದೆ ನಾನು, ಕನ್ನಡ ಗೀತೆಗಳು ಏನಿದೆ ಹೇಳ್ಕೊಡ್ತಿದ್ವಿ, ಆ ರಾಜರತ್ನಮ್ದು, ಹೀಗೆ 108.
ಹ್ಮ್ ಹ್ಮ್
ಆಮೇಲೆ ಮಕ್ಕಳ ಜೊತೆ ಆಡ್ತಿದ್ವಿ. ಕರೆಂಟ್ ಹೋದ್ರೆ ಮನೆಯಲ್ಲಿ, ಕರೆಂಟ್ ಹೋದ ತಕ್ಷಣ ನಾವೇನು ಆ ಸಮಯ ವ್ಯರ್ಥ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆ ಸುತ್ತಮುತ್ತ ಎಲ್ಲ ಮಕ್ಕಳು ಸೇರಿಸ್ಕೊಂಡು, ನನ್ನ ಮಕ್ಕಳು ಸೇರಿಸ್ಕೊಂಡು, ಮನೆಯಲ್ಲಿ ಎಲ್ರನ್ನೂ ದೊಂಬಿ ಹಾಕೊಂಡು, ಲೈಟ್ ಆಫ್ ಆಗಿರ್ತಲ್ಲ, ಕತ್ಲಿರ್ತಲ್ಲ, ಕತ್ಲಿನಲ್ಲಿ ಮನೆಯಲ್ಲಿ ಸಾಮಾನುಗಳು ಯಾವ್ದಿದ್ದಾವೆ ಅವರು ಹುಡ್ಕೊಂಡ್ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ರನ್ನೂ ಗುಡ್ಡ ಹಾಕೊಂಡು ಅಂತಾಕ್ಷರಿ ಅಂದ್ರೆ ಕನ್ನಡ ಪದಗಳನ್ನ ಇದು ಮಾಡತಕ್ಕಂಥದ್ದು, ಹಾಡುಗಳನ್ನ ಹಾಡ್ತಕ್ಕಂಥದ್ದು, ಆಮೇಲೆ ಗಾದೆಗಳು, ಒಗಟುಗಳನ್ನ ಮಕ್ಕಳಿಗೆ ಬಿಡಿಸೋದಕ್ಕೆ ಇದ್ ಮಾಡ್ತಕ್ಕಂಥದ್ದು, ಇಂಥದೆಲ್ಲ ಮಾಡ್ಕೊಂಡು ಇದ್ ಮಾಡಿದ್ವಿ.
ಹ್ಮ್ ಕನ್ನಡ ಪದ. ಹ್ಮ್ ಹ್ಮ್ ಹ್ಮ್. ಹೌದು. ಅದೆಲ್ಲ ಈ ಟೈಮಲ್ಲಿ ಒಂದಷ್ಟು ಕಾಣದಿದ್ದಂಗೆ ಮರೆನೇ ಆಗೋಗಿದೆ ಅನ್ಸುತ್ತೆ.
ಖಂಡಿತ ಮರೆ ಆಗ್ತಿದೆ.
ಹಾ.
ಇದು ಇವಾಗಿನ ತಾಯಂದ್ರಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಒಂದ್ ಮಾತು ಹೇಳ್ತೀನಿ, ಆಗೆಲ್ಲ ನಮ್ಗೆ ಮನೆಗೆ ಹೆಚ್ಚಿಗೆ ಆದ್ಯತೆ ಕೊಡುವಂತಹ ಇದು ಇತ್ತು. ಆದ್ರೆ ಈಗೇನಾಗಿದೆ, ಅದು ದಿನಮಾನ ಕಳೆದ ಹಾಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಹೊರಗಡೆನೂ ದುಡಿಬೇಕಾಗಿದೆ, ಮನೆಯೊಳಗೂ ದುಡಿಬೇಕಾಗಿದೆ.
ಹ್ಮ್.
ಆದ್ರೆ ಅಭಿವೃದ್ಧಿಯ ನಿಟ್ಟಿನಲ್ಲಿ ನೋಡ್ಬೇಕು ಅಂತಂದ್ರೆ ಹೆಣ್ಮಕ್ಳು ಹೊರಗಡೆ ಬರ್ಬೇಕು, ಅವರು ತಮ್ಮನ್ನು ತಾವು ಅಭಿವೃದ್ಧಿ ಮಾಡ್ಕೊಳ್ಬೇಕು, ಆರ್ಥಿಕವಾಗಿ ಸಬಲತೆಯನ್ನು ಹೊಂದಬೇಕು, ಬೌದ್ಧಿಕವಾಗಿ ಪ್ರಬಲತೆಯನ್ನು ಹೊಂದಬೇಕು.
ಮಾಡ್ಕೋಬೇಕು.
ಹೌದು, ಆದ್ರೆ ಸಮಯ ಪರಿಪಾಲನೆ ಮಾಡುವಂಥದ್ದು ನಮ್ಮ ಕೈನಲ್ಲಿದೆ ಅಂತ ಹೇಳಿದ್ರೆ ನಾವು ಎಲ್ಲದಕ್ಕೂ ಸಮಯವನ್ನ ಕೊಡಬಹುದು ಅಂತ ನನ್ನ ಭಾವನೆ.
ಈಗಿನ ಜೀವನ. ಹ್ಮ್
ನಾನು ಸಹ ಕೆಲಸಕ್ಕೇನು ಹೋಗ್ಲಿಲ್ಲ, ಹೌದು, ಆದ್ರೆ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ರಾಜ್ಯಾದ್ಯಂತ ಓಡಾಡಿದ್ದೀನಿ, ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ತೊಡಗಿಸ್ಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀನಿ.
ಹ್ಮ್. ಓಕೆ. ಹ್ಮ್
ಆದ್ರೆ ಎಲ್ಲಿ ಹೋದ್ರೂ ಮನೆಗೆ ಮೊದಲ ಆದ್ಯತೆ, ನನ್ನ ಮಕ್ಕಳಿಗೆ ಮೊದಲ ಆದ್ಯತೆ.
ಹ್ಮ್
ಅವ್ರ ಜೊತೆ ಏನ್ ಆಡ್ಬೇಕು, ಎಷ್ಟು ಸಮಯ ಕೊಡ್ಬೇಕು, ಎಷ್ಟು ಸಮಯ ಕಳಿಬೇಕು.
ಹ್ಮ್
ಆಮೇಲೆ ಈಗ ಮಕ್ಕಳನ್ನು ಸಹ ಅಷ್ಟೇ ನಾವು ತುಂಬಾ ಗಮನಿಸ್ಬೇಕಾಗತ್ತೆ, ಹೊರಗಡೆ ಸ್ಕೂಲ್ನಲ್ಲೂ ಗಮನಿಸ್ಬೇಕಾಗುತ್ತೆ, ಶಾಲೆನಲ್ಲಿ, ಮತ್ತೆ ಅವರ ಸಹವಾಸ ಹೇಗಿದೆ ಅಂತ ಗಮನಿಸ್ಬೇಕಾಗುತ್ತೆ.
ಹ್ಮ್
ಅವ್ರಿಗೊಂದು ಒಳ್ಳೆ ಅಭಿರುಚಿಯನ್ನ ನಾವು ಬೆಳೆಸ್ಬೇಕಾಗಿರುತ್ತೆ. ಹಾಗಾಗಿ ನಾವು ಪುಸ್ತಕ ಓದ್ತೀವಿ ಅಂತ ಹೇಳಿದ್ರೆ, ನಾವು ದಿನಾಗ್ಲೂ ಆ ವೃತ್ತಪತ್ರಿಕೆಗಳನ್ನ ಓದಿ ಇದ್ ಮಾಡ್ತೀವಿ ಅಂತಂದಾಗ ಮಕ್ಳಿಗೂ ಅದ್ ಏನೋ ಒಂದು ಇಟ್ಕೊಂಡು ಹಿಂಗೆ ತಳ್ಕ ಮಳ್ಕಾದ್ರೂ ಇಟ್ಕೊಂಡು ಕೂತ್ಕೊಂಡು ಓದುವಂತ ಇದು.
ಹ್ಮ್. ನಾವು ಪೋಷಕರಾಗಿರೋಂಥವ್ರು, ನಾವು ನಮ್ಮ ನಡೆ ನುಡಿಗಳನ್ನೇ ಮಕ್ಕಳು ಫಾಲೋ ಮಾಡೋದು.
ಹೌದು ಹೌದು,
ಹಂಗಾಗಿ ನಮ್ಮ ನಡೆ ನುಡಿ ಬದಲಾಗಿರೋದ್ರಿಂದ ಮಕ್ಕಳ ನಡೆ ನುಡಿನೂ ಬದಲಾಗಿದೆ ಅಂತ ಹೇಳ್ತೀರಾ?
ನಮ್ಮ ನಡೆನುಡಿ ಅಂತ ಅನ್ನೋದಕ್ಕಿಂತ ಹೌದು ಹೌದು, ಈಗ ಮೊದಲು ನಾವು ಹೇಳ್ತೀವಿ, ಹೇಗೆ ನಾವು ನಮ್ಮನ್ನ ಚೊಕ್ಕಗೊಳಿಸ್ಕೋಬೇಕು ಅಂತ.
ಅದೇ ನಾವು ಮೊಬೈಲು, ಟಿವಿ, ಪೇಪರ್ಗಳು ಓದುವಂತ ಹವ್ಯಾಸ ಕಡಿಮೆ ಆಗಿರೋದು. ಹ. ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ದೆ ನೀನು ಅಂತ ಮಗುನ್ ಕೇಳಿದಾಗ, ನಾವು ಸಣ್ಣ ಮಕ್ಳು ಬಂದಾಗ ಏನ್ ಮಾಡ್ದೆ ಬೆಳಗ್ಗೆ ಎದ್ದ ತಕ್ಷಣ ನಿಂದು ದಿನಚರಿ ಹೇಗೆ ಶುರುವಾಗುತ್ತೆ ಅಂತ ಹೇಳಿದಾಗ ಆ ಮಗು ಹೇಳ್ಬೇಕು, ನಾನು ಎದ್ದ ತಕ್ಷಣ ನಾನು ಹೊದ್ಕೊಂಡಿದ್ದ ಕಂಬಳಿಯನ್ನ ಮಡಿಸಿಟ್ಟೆ, ಹಾಸಿಗೆಯನ್ನ ಸರಿ ಮಾಡಿದೆ, ನಂತರದಲ್ಲಿ ಶೌಚಕರ್ಮಾದಿಗಳನ್ನ ಇದ್ ಮಾಡಿದೆ, ನಂತರ ಏನೋ ಇದು ಕಸರತ್ತು ಮಾಡೋ ಹಾಗೆ ಆಟ ಆಡಿದೆ.
ಹ್ಮ್ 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 ಹ್ಮ್
ನಂತರ ನಾನು ತಂದೆಗೆ ಸಹಾಯ ಮಾಡಿದೆ, ತಾಯಿಗೆ ಸಹಾಯ ಮಾಡಿದೆ, ಆಮೇಲೆ ನಾನು ಶಾಲೆಯ ಇದನ್ನೆಲ್ಲ ಮಾಡ್ಕೊಂಡೆ.
ಸರ್. ಹ್ಮ್ ಹ್ಮ್ ಹ್ಮ್
ಆ ಥರದಲ್ಲಿ ಚಿಕ್ಕ ವಯಸ್ಸಿಂದ ಮಕ್ಳಿಗೆ ಬರೋ ಹಾಗೆ ನಾವು ತರಬೇಕಷ್ಟೇ.
ಹ್ಮ್
ನಾವು ಬೇರೆ ಥರ ನಾವು ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡು ಮಕ್ಕಳಿಗೆ ಸಾಯಂಕಾಲ ಬಂದ ತಕ್ಷಣ ಎಷ್ಟು ಜನ ಮಕ್ಕಳನ್ನ ಬಂದ ತಕ್ಷಣ ಶಾಲೆಯಲ್ಲಿ ಏನಾಯ್ತು, ಏನ್ ಮಾಡಿದೆ, ಏನ್ ಮುಗಿಸಿದ್ರು ಗೊತ್ತಾಯ್ತಾ?
ಹ್ಮ್
ಯಾರೋ ಅವರ ಗುರುಗಳು ಯಾರೋ ತಪ್ಪು ಮಾಡಿದ್ಯಾ ಅಂತ ಹೇಳಿ ಶಿಕ್ಷಿಸಿದಾಗ, ಏ ಅವ್ರು ಯಾರು ನಿಂಗೆ ಹೊಡೆಯೋರು, ಯಾಕೆ ಇದ್ ಮಾಡಿದ್ರು ಅಂತ ತಾಯಿ ಕೇಳಿದಾಗ ಮಗುವಿಗೆ ಅವ್ರ ಮೇಲೆ ಏನ್ ಗೌರವ ಬರುತ್ತೆ?
ಹ್ಮ್ ಹೌದು. ಹ್ಮ್
ಅದ್ರ ಬದಲು ನೀನೇನ್ ತಪ್ಪು ಮಾಡ್ದೆ ಅಂತ ಕೇಳಿದಾಗ ನನ್ನ ಮಗಳು ನನ್ನ ಮೇಲೆ ಸಿಟ್ಟಾಗಿದ್ಲು. ನಮ್ಮಮ್ಮ ನಾನು ಏನ್ ಬಂದು ಹೇಳಿದ್ರು ನೀನೇನ್ ಮಾಡ್ದೆ ಕೇಳ್ತಾರೆ, ನನ್ನ ಪರವಾಗಿ ಮಾತಾಡಲ್ಲ ಕೆಲವು ಸತಿ ಅಂತ.
ಹ್ಮ್
ಫಸ್ಟ್ ಅದು ಕೇಳೆ, ಮೊದ್ಲು ಅದನ್ನ ಕೇಳೇನೆ ಆಮೇಲೆ ಇದ್ ಮಾಡೋದು ಅಂತ. ಯಾಕೆಂತ ಹೇಳಿದ್ರೆ ನಾವು ಸಣ್ಣ ವಯಸ್ಸಿನಿಂದ ಮಕ್ಕಳಿಗೆ ಯಾವ ಥರದಲ್ಲಿ ಇದ್ ಮಾಡ್ಬೇಕು ಅಂದ್ರೆ, ನಾವ್ ಏನ್ ಮಾಡ್ತಾ ಇದ್ದೇವೆ ಅದನ್ನ ನಾವು ಗಮನ ಇಟ್ಕೊಂಡು ಹೆಜ್ಜೆ ಇಡ್ಬೇಕು. ನಾವು ತಪ್ಪು ಮಾಡಿದಾಗ ಅದನ್ನ ತಿದ್ದಿ ನಡ್ಕೊಂಡು ಹೋಗುವಂತ ಇರ್ಬೇಕು, ಆ ಅಕ್ಸೆಪ್ಟಬಿಲಿಟಿ ಇರ್ಬೇಕು, ಅಂದ್ರೆ ಅದನ್ನ ಒಪ್ಪಿಕೊಳ್ಳುವಂತಹ ಮನೋಧರ್ಮವನ್ನ ನಾವು ಬೆಳೆಸ್ಕೋಬೇಕು.
ಹ್ಮ್
ನಂದಿದೇನಂತ ಹೇಳಿದ್ರೆ, ನಾನು ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲಿ, ಮದುವೆ ಆಗಿ ಬಂದಿದ್ದು ಇಲ್ಲೇ.
ಹ್ಮ್ ಹ್ಮ್
ನನಗೆ ಮದುವೆ ಆಗಿ ಬಂದ್ಮೇಲೆ ಒಂದಿದಿತ್ತು, ನಮ್ಮಮ್ಮ ಹೇಳಿದ್ದು ಇದೆ, ಒಂದ್ ಎಲ್ಲರ ಹತ್ರ ಒಳ್ಳೆ ಹೆಸರು ತಗೋಬೇಕು ಅಷ್ಟೇ ಹೇಳಿದ್ದು. ಸಾಮಾನ್ಯವಾಗಿ ಎಲ್ಲ ತಾಯಂದ್ರು ಅದನ್ನೇ ಹೇಳೋದು.
ಹ್ಮ್ ಎಲ್ಲ ತಾಯಂದ್ರು ಹೇಳ್ತಾರೆ. ಹ್ಮ್
ನನಗೆ ಬಂದಾಗ ನಾನು ಏನ್ ಕೆಲಸ ಮಾಡ್ತೀನೋ ಅದಕ್ಕೆ ಯಾರೂ ಬಟ್ಟಿಡಬಾರ್ದು, ಅಷ್ಟು ಅಚ್ಚುಕಟ್ಟಾಗಿ ಪರ್ಫೆಕ್ಟಾಗಿ ಯಾರು ಪ್ರಶ್ನೆ ಮಾಡೋದ ಹಾಗೆ ಕೆಲಸ ಮಾಡ್ಕೊಳ್ಬೇಕು ಅನ್ನೋ ಹಾಗೆ ಇದ್ದಿದ್ದು.
ಹ್ಮ್ ಪರ್ಫೆಕ್ಟ್, ಅಚ್ಚುಕಟ್ಟಾಗಿ ಮಾಡಿ.
ಒಂದು ಕನ್ನಡ ಅಂತ ಹೇಳ್ತೀರಲ್ಲ ನೀವು, ಅದ್ರದ್ದು ಒಂದು ಅನುಭವ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಾನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿದ್ರಿಂದ ನನಗೆ ಕನ್ನಡದ ಬಗ್ಗೆ ಒಂದು ಇದಿತ್ತು ನಿಜ, ಆ ಭಾಷೆ ಮೇಲೆ ಹಿಡಿತಾ ಇತ್ತು.
ಹ್ಮ್
ಆದ್ರೂ ಸಹ ಕಾಲೇಜು ಹಂತದಲ್ಲಿ ಇಂಗ್ಲಿಷು ಭಾಷೆ ಜಾಸ್ತಿ ಇದಾಗಿ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಎಲ್ಲರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇಂಗ್ಲಿಷ್ ಭಾಷೆಯ ಬಳಕೆ ಜಾಸ್ತಿ ಆಗಿತ್ತು.
ಹ್ಮ್ ಹ್ಮ್
ಇಲ್ಲಿ ಬಂದಾಗ ನನಗೆ ಹೇಳ್ಬಿಟ್ಟಿದ್ರು, ಅವ್ರ ಮನೇಲಿ ಎಲ್ಲರೂ ಎಜುಕೇಟೆಡ್ಡು, ಎಲ್ಲರೂ ಚೆನ್ನಾಗಿ ಓದಿರೋ, ಒಬ್ರು ಡಾಕ್ಟ್ರು ಇಂಜಿನಿಯರು ಹಂಗೆಲ್ಲ ಇದ್ದಾರೆ, ಹಾಗಾಗಿ ಏನು ತೊಂದರೆ ಆಗಲ್ಲ, ನೀನು ಫ್ರೀಯಾಗಿ ಮಾತಾಡ್ಬೋದು ಹಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಇಂಗ್ಲೀಷ್ ಬಳಕೆ ಸಾಮಾನ್ಯವಾಗಿ ಎಲ್ಲರೂ ಓದಿರೋದಿದ್ದಾರೆ ಬಿಡು ಅಂತ ಆಗಿತ್ತು.
ಹ್ಮ್
ಅದು ಒಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಗೋಕ್ಕೆ ಇದಾಗಿ ಶುರು ಆಗ್ಬಿಟ್ಟಿತ್ತು.
ಶುರುವಾಯ್ತು.
ನನ್ನ ಹತ್ರ ಮಾತಾಡೋದಕ್ಕೆ ಸ್ವಲ್ಪ ಹಿಂಜರಿಕೆ ಅನ್ನೋ ಹಾಗೆ ಹೆಣ್ಮಕ್ಳು ಎಲ್ಲ ಇದು ಮಾಡಕ್ಕೆ ಮದುವೆ ಆದ ಹೊಸದ್ರಲ್ಲಿ ಅರೆ ಇದೇನು ಹಿಂಗೆ ಅಂತ ಅನ್ನಿಸ್ತು.
ಹ್ಮ್ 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 ಹಾ ಹಾ
ಒಂದ್ಸತಿ ಯಾವಾಗ್ಲೂ ಗೊತ್ತಾಯ್ತು ನನ್ಗೆ, ಇಲ್ಲ ಅವ್ರಿಗೆ ಅವ್ರ ಹತ್ರ ಮಾತಾಡಕ್ಕಾಗಲ್ಲ, ಅವ್ರು ತುಂಬಾ ಜಾಡ್ರಿದ್ದಾರೆ, ಅವ್ರು ಇಂಗ್ಲೀಷ್ ಮಾತಾಡ್ತಾರೆ, ಅವ್ರ ಭಾಷೆಗೆ ಸರಿಯಾಗಿ ಮಾತಾಡಕ್ಕಾಗಲ್ಲ ಅಂತ. ಅಯ್ಯೋ ದೇವ್ರೆ, ಹಂಗೇನಿಲ್ಲ, ನಾನು ಪೂರ್ತಿ ಕನ್ನಡದಲ್ಲೇ ಮಾತಾಡಬಲ್ಲೆ, ನಾನು ಒಂದೂ ಪದ ಇಂಗ್ಲೀಷು ಬಳಕೆ ಮಾಡಿದ ಹಾಗೆ ಮಾತಾಡ್ತೀನಿ ನಾನು, ಹಂಗೆ ತಿಳ್ಕೊಳ್ಳೇಬೇಡಿ. ನಾನು ತಿಳ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಅವಾಗ್ಲಿಂದ ನನಗೆ ಇದಾಗಿದ್ದು ಜೀವನದಲ್ಲಿ ಅಭ್ಯಾಸ ಆಗಿತ್ತು ಏನು ಅಂತ ಹೇಳಿದ್ರೆ, ನಾವು ಯಾವ ಪರಿಸರಕ್ಕೆ ಬರ್ತೀವೋ ಆ ಪರಿಸರಕ್ಕೆ ತಕ್ಕಾಗಿ ಅದೇ ಭಾಷೆಯನ್ನ ಆ ಜನಗಳ ಜೊತೆ ಬೆರಿಬೇಕಾದ್ರೆ ಅವ್ರದೇ ಥರದಲ್ಲಿ ನಾವು ಇದು ಮಾಡ್ಕೊಂಡಾಗ ನಾವು ಹೆಚ್ಚಿಗೆ ಹತ್ರ ಬರ್ತೀವಿ ಅನ್ನೋಂಥದ್ದು ಗೊತ್ತಾಯ್ತು.
ಆ ಪರಿಸರಕ್ಕೆ ಒಂದು ಖಂಡಿತ ಹೌದು, ಹತ್ರ ಆಗ್ತೀವಿ. ಹ್ಮ್
ಹಾಗಾಗಿ ನಾನು ಹಳ್ಳಿಗೆ ಹೋಗ್ಲಿ, ಈಗಲೂ ಅಷ್ಟೇ ಅದೇ ಇದು, ಅವ್ರ ಥರನೇ ಮಾತಾಡ್ತೀನಿ, ಅವ್ರ ಥರನೇ ಇರ್ತೀನಿ, ಅವ್ರದೇ ಭಾಷೆ ಮಾತಾಡ್ತೀನಿ.
ಹ್ಮ್
ಯಾಕೆ ನಾವು ರಾಜ್ಯಾದ್ಯಂತ ಓಡಾಡೋದಕ್ಕೂ ಅಷ್ಟೇ ಆ ಕನ್ನಡದ ಈ ಸೊಗಸು ಹೇಗಿದೆ ಅಂತ ಹೇಳಿದ್ರೆ, ಕನ್ನಡ ಈಗ ನಾವು ಚಿತ್ರದುರ್ಗದಲ್ಲಿ ಮಾತನಾಡ್ತಿರ್ತಕ್ಕಂಥದ್ದು ಈ ತರಹದ ಭಾಷೆ. ಬೆಂಗಳೂರಿನಲ್ಲಿ ನಾನು ಕಲಿತು ಮಾತಾಡ್ತಾ ಇದ್ದಂಥದ್ದು ಅದೂ ಕನ್ನಡವೇ. ಮೈಸೂರಿಗೆ ಹೋದ್ರೆ ಅದು ಕನ್ನಡವೇ, ಧಾರವಾಡಕ್ಕೆ ಹೋದ್ರೆ ಅದು ಕನ್ನಡವೇ, ಗುಲ್ಬರ್ಗಾಗ ಹೋದ್ರೆ ಅದು ಕನ್ನಡವೇ.
ಹ್ಮ್ ಹ್ಮ್ ಈಗ ನಮ್ಮ
ಆ ಕನ್ನಡ ಹೇಗಿದೆ ಅಂತ ಹೇಳಿದ್ರೆ ಅದು ಬೇರೆ ಬೇರೆ ರೂಪಗಳನ್ನ ತಕ್ಕೊಂಡು ಹೋಗ್ತದೆ ನಮ್ಮ ಕನ್ನಡ ಅನ್ನುವಂಥದ್ದು.
ಹೌದು, ಪ್ರತಿ 40 ಕಿಲೋಮೀಟರ್ಗೆ ನಮ್ಮ ಭಾಷೆ, ನಮ್ಮ ಊಟದ ಸ್ಟೈಲ್ ಎಲ್ಲದೂ ಕೂಡ ಬದಲಾವಣೆ, ಬಹಳ ವಿಶೇಷವಾಗಿರುವಂತದ್ದು ಕನ್ನಡ ಭಾಷೆಗೆ.
ಹೌದು ಹೌದು, ಎಲ್ಲಾನು ಬದಲಾವಣೆ ಆಗುತ್ತೆ. ಹೌದು, ವಿಶೇಷವಾಗಿ ಬದಲಾವಣೆ ಆಗುತ್ತೆ.
ಹೌದು. ಹ್ಮ್
ಆಮೇಲೆ ಅದು ಸೊಗಡೆ ಬೇರೆ, ಆ ನೆಲದ ಸೊಬಗನ್ನ ಅವು ಮೈಗೂಡಿಸ್ಕೊಂಡಿರ್ತವೆ.
ಹ್ಮ್
ನಾನು ಗುಲ್ಬರ್ಗಾಗ ಹೋದಾಗ ಹಾಗೆ ಆಯ್ತು. ನನ್ನ ಜೊತೆಯಲ್ಲಿ ಬಂದಿದ್ದ ರಿಸೋರ್ಸ್ ಪರ್ಸನ್ಸ್ ಇರ್ತಲ್ಲ, ಸಂಪನ್ಮೂಲ ವ್ಯಕ್ತಿಗಳು, ನಮ್ಗೆ ಅವ್ರನ್ನ ಮುಟ್ಟಕ್ಕೆ ಆಗ್ತಿಲ್ಲ ನಮ್ಗೆ ಅಂತ ಇದ್ ಮಾಡಿದ್ರು ಆ ಹೆಣ್ಮಕ್ಳನ್ನ.
ಹ್ಮ್ ಹ್ಮ್
ಅವರು ಸುಮ್ಮನೆ ಹಿಂಗೆ ಕುತ್ಕೊಂಡ್ಬಿಡೋರು ಮಿಕ ಮಿಕ ಅಂತ. ಯಾಕೆ ಅಂತಂದ್ರೆ ಅವ್ರಿಗೆ ಭಾಷೆ ಹತ್ರ ಆಗ್ತಿರ್ಲಿಲ್ಲ.
ಭಾಷೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಗಮನಿಸಿದೆ. ಗಮನಿಸಿ ಮಾತಾಡ್ತಾ ಮಾತಾಡ್ತಾ ಅವ್ರು ಏನ್ ಭಾಷೆ ಮಾತಾಡ್ತಾರಲ್ಲ ಆಕ್ಸೆಂಟ್ ಅಲ್ಲಿ ಮಾತಾಡೋದನ್ನ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡು ಅವ್ರ ತರ ಮಧ್ಯ ಮಧ್ಯ ಮಾತಾಡೋಕ್ ಶುರು ಮಾಡಿದ್ಮೇಲೆ ಹತ್ರ ಬಂದ್ರು.
ಹೌದು, ನಾವು ಅವ್ರ ತರ ನಾವ್ ಇರ್ತೀವಿ ಅಂದ್ರೆ ನಮ್ಮನ್ನ ಅವರು ಅವ್ರ ಒಳಗ್ ನಾವೊಬ್ರು ಅಂತ ಅನ್ಕೊಳ್ತಾರೆ.
ಹೌದು,
ಇಲ್ಲ ಅಂತಂದ್ರೆ ಅವ್ರು ನಮ್ಮನ್ನ ಹೊರಗಿನವ್ರು ಅಂತಾನೆ ನೋಡೋದು.
ಇಲ್ಲ ಅಂದ್ರೆ ಇಲ್ಲ, ಹೊರಗಿನವರು ತಳ್ಕೊಳ್ತಾರೆ.
ಹ್ಮ್
ನಾನು ಆ ಥರದಲ್ಲಿ ಆ ನೆಲದ ಮಣ್ಣಿಗೆ, ಆ ನೆಲದ ಇದಕ್ಕೆ ಸರಿಯಾಗಿ ಹೋಗ್ತಾ ಹೋಗೋದನ್ನ ಅಭ್ಯಾಸ ಪಡ್ಕೊಂಡೆ.
ಹ್ಮ್
ಆಮೇಲೆ ನಿಮಗೆ ಗೊತ್ತಿದೆಯಲ್ಲ ನಾನು ಹೇಗೆ ಬೆಳೆದೆ ಅಂತ.
ಹ್ಮ್
ಮೊನ್ನೆನೂ ಅಷ್ಟೇ, ಯಾವುದು ಬೇಡ, ಇಂಥದ್ದು ನೂರಾರು ಅನುಭವಗಳಾಗಿದ್ದಾವೆ. ಆ ಸ್ವದೇಶಿ ಮೇಳಕ್ಕೆ ಅಂತ ಮೊನ್ನೆ ಹೋದಾಗ ಒಂದ್ಸತಿ ನೋಡ್ಕೊಂಡ್ ಬರೋಣ ಅಂತ ಹೋದಾಗ ಆ ಪ್ರತಿಯೊಂದು ಮಳಿಗೆ ಮಳಿಗೆನಲ್ಲೂ ಒಂದ್ ಮಳಿಗೆ ಬಿಟ್ಟು ಇನ್ನೊಂದು ಮೂರು ಮಳಿಗೆ ಬಿಟ್ಟು ಇನ್ನೊಂದು ಮೂರು ಮಳಿಗೆ ಬಿಟ್ಟು ಪ್ರತಿ ಇದ್ರಲ್ಲೂ ನಾನು ನನ್ನ ಸಂಪರ್ಕದಲ್ಲಿದ್ದಂತಹ ಸ್ವಸಹಾಯ ಸಂಘದ ಹೆಣ್ಮಕ್ಳೆ ಆ ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ಹೇಳಿ ಚಟುವಟಿಕೆಗಳನ್ನ ಮಾಡಿಸಿ ಎಲ್ಲ ಇದು ಮಾಡ್ತಿದ್ವಲ್ಲ, ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡಿ ಅವರು ಇವತ್ತಿನ ದಿವಸ ಸಬಲೆಯರಾಗಿ ಇವತ್ತಿನ ದಿವಸ ನೂರಾರು ಇದನ್ನ ಸಾವಿರಾರು ರೂಪಾಯಿ ಅಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನ ಮಾಡುವಷ್ಟು ಸಬಲರಾಗಿದ್ದಾರೆ ಇವತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಮೇಡಮ್ ನಿಮ್ಮಿಂದನೇ ಮೇಡಮ್ ನಾವ್ ಹಿಂಗ್ ಇದಾಗಿದ್ದು ಅಂತೆಲ್ಲ ಹೇಳಿ ಬಂದು ನನ್ನ ಜೊತೆಗೆ ಫೋಟೋ ತೆಗೆಸ್ಕೊಂಡು ಇದ್ ಮಾಡಿ ಎಲ್ಲ ಖುಷಿ ಪಡೋದ್ ನೋಡಿದ್ರೆ ನನಗೆ ತುಂಬಾ ಸಂತೋಷ ಅನಿಸ್ತು ನಿಜವಾಗ್ಲೂ.
ಅದೇ ಮೇಡಮ್, ಈಗ
ಇಷ್ಟರ ಮಟ್ಟಿಗೆ ಹೆಣ್ಮಕ್ಳು ಮೇಲ್ ಬಂದಿದಾರಲ್ಲ ಅಂತ.
ಇನ್ನೊಂದು ನಿಮ್ಮ ಹತ್ರ ಕೇಳಲೇಬೇಕನ್ನುವಂಥ ಒಂದು ಪ್ರಶ್ನೆ ನನಗೆ ಅನಿಸ್ತಿರೋದು, ಈಗ ನೀವು ತುಂಬಾ ಮಕ್ಕಳಿಗೆ ಆದ್ಯತೆ ಕೊಟ್ಟಿದ್ದೀರಾ, ಮತ್ತೆ ಕನ್ನಡ ಮೀಡಿಯಮಲ್ಲೇ ಓದಿಸಿದ್ದೀರಾ. ಆದರೆ ನಿಮ್ಮ ಮಕ್ಕಳು ಕೂಡ, ಮಗ ಕೂಡ ಫಾರಿನಲ್ಲಿದ್ದಾರೆ. ಈಗಿನ ಪೋಷಕರು ಏನು ಯೋಚನೆ ಮಾಡ್ತಾರಂದ್ರೆ, ಮಕ್ಕಳು ಇಂಗ್ಲೀಷಲ್ಲಿ ಓದಿದ್ರೆ ಮಾತ್ರನೇ ಅವ್ರಿಗೆ ಉದ್ಯೋಗ, ಬೇರೆ ಹೊರ ದೇಶಗಳಿಗೆ ಹೋಗ್ಲಿಕ್ಕೆ ಆಗುತ್ತೆ ಅನ್ನುವಂಥದ್ದು ಅದು ಜನರಲ್ ಆಗಿ ಇರುವಂಥ ಒಂದು ಕ್ವಶನ್ ಅದು.
ಇಲ್ಲ,
ಆದ್ರೆ ನಿಮ್ಮ ಮಗ ಕನ್ನಡ ಮೀಡಿಯಮಲ್ಲಿ ಓದಿ ಆ ಥರದ ಒಂದು ಅಚೀವ್ಮೆಂಟನ್ನ, ಸಾಧನೆಯನ್ನ ಮಾಡಿರೋದನ್ನ ನೀವು ಈಗಿನ ಜನರೇಷನ್ ಮಕ್ಕಳಿಗೆ ಒಂದಷ್ಟು ಹೇಳ್ಬೋದಾ?
ಖಂಡಿತ ಹೇಳ್ಬೋದು.
ಹ್ಮ್
ಯಾಕೆಂತ ಹೇಳಿದ್ರೆ ಏನು ಬೇಡ, ಇನ್ನೂ ಒಂದು ಮಾತನ್ನು ಹೇಳ್ತೀನಿ. ನನ್ನ ಮಗ ಆಗ್ಲೇ ಅವನು ಫಾರಿನಲ್ಲಿ ಇದ್ದ ನಿಜ, ಮಗು ಆಯ್ತು, ಸೊಸೆ ನನ್ನ ಜೊತೆಗೆ ಇದ್ಲು.
ಹ್ಮ್ ಹ್ಮ್
ಆ ದೊಡ್ಡ ಮಗುಗೆ ನಾವು ಕನ್ನಡವನ್ನೇ ಮನೆಯಲ್ಲಿ ಮಾತಾಡ್ತಿದ್ವಿ.
ಹ್ಮ್
ಅವ್ರು ಫಾರಿನಲ್ಲಿ ಹೋಗಿರೋದ್ರಿಂದ ನಾವು ಅವ್ರ ಮಗುಗೆ ಇಂಗ್ಲಿಷ್ ಅಭ್ಯಾಸ ಮಾಡಿಸ್ಬೇಕು ಅಂತ ನಾವೆಂದೂ ಯೋಚನೆ ಮಾಡ್ಲಿಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಮಗು ಸಣ್ಣ ವಯಸ್ಸಿದೆ, ಸಣ್ಣ ವಯಸ್ಸಲ್ಲಿ ಮಾತೃಭಾಷೆ ಏನಿದೆ ಅದರಲ್ಲೇ ಇರಲಿ, ಇಂಗ್ಲಿಷ್ ಏನಿದೆ ಅಲ್ಲಿ ಹೋದಾಗ ಕಲಿಯುತ್ತೆ, ಬರುತ್ತೆ.
ಅದೇ ಕಲಿಬೇಕು. ಹ್ಮ್
ಶಾಲೆಗೆಲ್ಲ ಹೋದಾಗ ಆ ಭಾಷೆ ಬರಲೇಬೇಕಲ್ವಾ? ಹಾಗೆ ಒಂದು ಪ್ರಾಥಮಿಕ ಭಾಷೆಯಲ್ಲಿ ಮಕ್ಕಳು ಭಾಷೆ ಯಾವಿದು ಇಲ್ಲದ ಹಾಗೆ, ಕ್ಲಿಷ್ಟತೆ ಇಲ್ಲದ ಹಾಗೆ ವಿಷಯವನ್ನ ಸರಳವಾಗಿ ಆಳವಾಗಿ ಕಲಿಯೋದಕ್ಕೆ ಸಾಧ್ಯ ಆಗ್ಬಿಡ್ತು ಅಂತ ಹೇಳಿದ್ರೆ, ಆಮೇಲಿನ ದಿನಗಳಲ್ಲಿ ಖಂಡಿತ ಅವರು ಇನ್ನೊಂದು ಭಾಷೆಯನ್ನು ಅವರು ಜೊತೆ ಜೊತೆಗೆ ಆ ಭಾಷೆ ಪರಿಚಯ ಆಗ್ತಾ ಹೋಗ್ತಿರುತ್ತಲ್ಲ, ಹಾಗಾದಾಗ ಮಕ್ಕಳಿಗೆ ಎಲ್ಲೂ ಕಷ್ಟ ಆಗಲ್ಲ, ಖಂಡಿತ ಆಗಲ್ಲ. ಮೊದಲು ಒಂದು ವರ್ಷ ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಆಮೇಲಿನ ದಿನಗಳಲ್ಲಿ ಅವರು ಆ ಪ್ರೌಢಮೆಯನ್ನ ಖಂಡಿತವಾಗ್ಲೂ ಅವರು ಸಾಧಿಸ್ಕೋತಾರೆ, ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ ಇನ್ನೊಂದು, ಮಕ್ಕಳನ್ನ ನಾವು ತುಂಬಾ ಫೋಕಸ್ಡ್ ಆಗಿ, ನೀನ್ ನಾಳೆ ಏನ್ ಮಾಡ್ಬೇಕು ಅಂತಿದ್ಯಾ, ನಿನ್ನ ಗುರಿ ನಿನ್ನಿದು ಏನು, ಅದನ್ನ ನೀನ್ ಇದ್ ಮಾಡ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ನೀವು ಅದನ್ನ ಇದ್ ಮಾಡಿ ಅಂತ ಹೇಳಿ ನಾವು ಸಪೋರ್ಟ್ ಮಾಡಿದೀವಿ ಅಷ್ಟೇ.
ಭಾಷೆ ಏನ್ ಬಹಳ ಮುಖ್ಯ ಆಗಲ್ಲ.
ಭಾಷೆ ಮುಖ್ಯ ಆಗಲ್ಲ, ಭಾಷೆ ಅವಾಗ ಮುಖ್ಯ ಆಗಲ್ಲ, ಆದ್ರೆ ಎಳೆತನದಲ್ಲಿ ಮಾತ್ರ ಮಾತೃಭಾಷೆಯಲ್ಲಿ ಮಕ್ಕಳು ಕಲಿಯೋದು ಕಡ್ಡಾಯ.
ಮುಖ್ಯ ಆಗಲ್ಲ. ಹ್ಮ್ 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 ಹ್ಮ್
ಆಮೇಲೆ ನಾವು ನಮ್ಮ ಹೆಣ್ಮಕ್ಳು, ನಾನು ತುಂಬಾ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಮ್ಮ
ಹ್ಮ್
ಹೆಣ್ಮಕ್ಳು ಅಂತ ಅನ್ನೋದಕ್ಕಿಂತ ನಮ್ಮ ಎಲ್ಲ ಹೆಣ್ಮಕ್ಳು, ಇಡೀ ಸಮುದಾಯಕ್ಕೆ ನಾನು ಉದ್ದೇಶಿಸಿ ಹೇಳ್ತಿರೋದೇನಂತ ಹೇಳಿದ್ರೆ, ಈಗ ಅಕ್ಷರತೆ ಬಂದಿದೆ, ಇಲ್ಲ ಅಂತಲ್ಲ, ಅನಕ್ಷರತೆ ಅಂತ ಅನ್ನೋದು ಇಲ್ಲ. ಅನಕ್ಷರತೆ ಅನ್ನೋದು ತುಂಬಾ ಕೆಲವೊಂದು ಜಾಗಗಳಲ್ಲಿ ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ.
ಇದೆ ಇದೆ ಇದೆ. ಹ್ಮ್ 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 ಹ್ಮ್
ಆದ್ರೆ ನಾನು ಹೋಗ್ತೀನಲ್ಲ, ಆ ಹೆಣ್ಮಕ್ಳು ಸಹ ತನಗೆ ಆದ ಹಾಗೆ ತನ್ನ ಮಕ್ಕಳಿಗಾಗ್ಬಾರ್ದು, ತನ್ನ ಮಕ್ಕಳು ಶಾಲೆಗೆ ಹೋಗ್ಲೇಬೇಕು, ಕಲೀಲೇಬೇಕು ಅನ್ನುವಂತಹ ಒಂದು ಒಳ್ಳೆಯ ಇದು ಖಂಡಿತ ಬಂದಿದೆ.
ಶಾಲೆಗೆ ಶಿಕ್ಷಣ ಕಲೀಲೇಬೇಕು. ಹೌದು
ಅದು ತುಂಬಾ ಒಳ್ಳೆ ಬದಲಾವಣೆ ಅಂತ ನನ್ಗನ್ಸುತ್ತೆ.
ಹೌದು,
ಯಾಕೆಂತ ಹೇಳಿದ್ರೆ ಈಗ 30 ವರ್ಷಗಳ ಹಿಂದೆ ನಾವು ಹೆಣ್ಮಕ್ಳನ್ನ ಅವ್ರ ಮನೆಯಿಂದ ಹೊರಗಡೆ ಎಳೆಯೋದಕ್ಕೆ ಬಹಳ ಕಷ್ಟ ಪಡ್ಬೇಕಾಗಿತ್ತು.
ಕಷ್ಟಪಡಬೇಕಿತ್ತು. ಹ್ಮ್
ಆಗೆಲ್ಲನೂ ಸ್ವಸಹಾಯ ಸಂಘದ ಪರಿಕಲ್ಪನೆ ಇರ್ಲಿಲ್ಲ.
ಹ್ಮ್
ಆ ಸ್ವಸಹಾಯ ಸಂಘ ಅಂತ ಹೇಳಿ ನೀವು ಹೊರಗಡೆ ಬರ್ಬೇಕು, ನೀವು ಹೊರಗಡೆ ಏನ್ ನಡೀತಿದೆ ಅಂತ ನೀವು ತಿಳ್ಕೊಬೇಕು, ಸಬಲರು ಯಾರು ನಿಂತ್ಕೋಬೇಕು ಅಂತ ಹೇಳಿ ಅವ್ರನ್ನ ಹೊರಗಡೆ ತರ್ಬೇಕಾದಾಗ ಅವ್ರು ನೀವು ಏನಾದ್ರೂ ಒಂದು ಪ್ರಶ್ನೆನ ಹೆಣ್ಮಕ್ಳನ್ನ ಕೇಳಿದ್ರೆ ಬಾಗಿಲ ಹಿಂದೆ ತಲೆ ಇಟ್ಕೊಂಡು ಇಲ್ಲ ನಮ್ಮ ಮನೆಯವ್ರು ಇಲ್ಲ ರೀ, ನಮ್ಮ ಯಜಮಾನ್ರಿಲ್ಲ ರೀ ಅಂತ ಹೇಳಿ ಒಳಗಡೆ ಸರ್ಕೊಳ್ತಿದ್ರೆ ಹೊರತು ಹೊರಗಡೆ ಬಂದು ಏನು ಉತ್ತರ ಹೇಳ್ತಿರ್ಲಿಲ್ಲ.
ಹ್ಮ್
ಅಂತಹ ಪರಿಸ್ಥಿತಿ ಇತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಇರುವಂಥ ಶಶಿಕಲಾ ರವಿಶಂಕರ್ ಅವರು ಮಕ್ಕಳಿಗೆ ಮೊದಲ ಆದ್ಯತೆ ಕನ್ನಡ ಮೀಡಿಯಮ್ಗೆ ಕೊಡಬೇಕು, ಅದರಲ್ಲಿ ಓದಿಸಿದ್ರೆ ಮಾತ್ರನೇ ಮಕ್ಕಳು ಒಂದಷ್ಟು ಮುಂದೆ ಬರುವಂಥ ಎಲ್ಲ ವಿಚಾರಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಪೋಷಕರಿಗೂ ಮತ್ತು ಮಕ್ಕಳಿಗೂ ಒಂದಷ್ಟು ಯೋಚನೆ ಮಾಡುವ ನಿಟ್ಟಿನಲ್ಲಿ ಅವರು ಈ ನಮ್ಮ ಸಂದರ್ಶನದಲ್ಲಿ ಮಾತಾಡಿದರು. ಮೇಡಮ್.